ಅಮ್ಮ ಕೊಡು ಬ್ಯಾಗ, ಹೋಗ್ಬೇಕು. ಅಲ್ಲ ಕಣವ್ವ, ಇಷ್ಟು ಬಿರ್ನು ಬಂದ್ಬಿಟ್ಟಿದೀಯಲ್ಲ, ಅದಕ್ಕೆ ಇದ್ಬಿಟ್ಟು ಬರುವೆ ಉಣ್ಕೊಂಡ್ ತಿನ್ಕೊಂಡು. ಏನು ಉಣ್ಕೊಂಡ್ ಕುತ್ಕೊಳ್ಳನೆ? ಹಾಂ, ಬೆಲೆ ತಾವು ಅದೆಲ್ಲ ಕರೆದಾನೆ ಹೋದವ್ರು ಕೆರ್ದ ಹೊಡೆದ್ರು ನಂಗೆ. ಅವ್ರಲ್ಲಿ ಪ್ರೀತಿ ಇಲ್ಲ ನಮ್ಮ ಅವ್ವನ್ಗೆ. ಮಗ ಸೊಸೆನೇ ಹೆಚ್ಚಾಗವ್ರೆ. ನನ್ನ ಕಂಡ್ರೆ ಇಷ್ಟ ಇಲ್ಲ ಕಣವ, ಇಷ್ಟ ಇಲ್ಲ. ಹೆಂಗೆ ಮಾತಾಡ್ಬಿಟ್ಟು ಕಳ್ಸಿದ್ಲು ಗೊತ್ತಾ ನಮ್ಮವ್ವ? ಹಾಂ, ಸೊಸೆ ಏನು ಹೋಗುಳ್ತಾಳೆ ಉರ್ಕೊಳ್ಳಿ ನಾನು ಅಂತ. ಅಯ್ಯ, ಅದೊಳೆ ಸರಿ ಆಯ್ತು. ಅವಳ ಸೊಸೆ ಅವಳೊಬ್ರು ನನಗೆ ಅಕ್ಕಮ್ಮ ಉರ್ಕೊಂಡ ನಾನು. ಯಾವ ಥರ ಬುದ್ಧಿ ಕಲ್ತಾಳೆ ನೋಡು. ಅಲ್ಲ, ಚೆನ್ನಾಗಿ ಬುದ್ಧಿ ಕಲ್ತಾಳೆ ಕಣಮ್ಮ. ನಾನು ನೀನು ಹೇಳೋದು ನಂಬಿಲ್ಲ ಕಣಮ್ಮ. ನಾನು ನಿಜಕ್ಕೂ ನಮ್ಮವ್ವ ಇಷ್ಟೊಂದು ಬದಲಾಗೋಳೆ ಅಂತ ಗೊತ್ತಿತ್ತಿಲ್ಲ. ಈಗ ಅರ್ಥ ಆಯ್ತದೆ ನೀನು ಹೇಳಿದ್ದೆಲ್ಲ ನಿಜವೇ ಅಂತ. ಹಾಂ ನೋಡಮ್ಮ, ಸೊಸೆ ಬಂದಷ್ಟು ನಮ್ಮವ್ವ ಹೆಂಗೆ ಬದಲಾಗ್ಬಿಟ್ಲು. ಯಾರು ಬಂದ್ರು ನಾನು ಬದಲಾಗಕ್ಕಿಲ್ಲ ಕಣಮ್ಮ. ಅವ್ಳು ಕಂಡ್ರೆ ಇಷ್ಟ ಇಲ್ಲ ನನಗೆ. ಯಾಕಾರು ಹೋದ್ ಅವಳು ಮನೆಗೆ ಹೆಣ್ಣು ನೋಡಕ್ಕೆ, ತಮ್ಮನ ಮಗಳು ಅಂತ ಹೋದೆ, ನನಗೆ ಇಷ್ಟ ಆಯ್ತಿಲ್ಲ ನನಗೆ. ಅವ್ರು ಹಂಗಂದ್ರು ಇವ್ರು ಹಿಂಗಂದ್ರು ಅಂತ ಏನೇನೋ ಹೇಳ್ತಿದ್ಲು ನಮ್ಮವ್ವ. ಈಗ ಸೊಸೆ ಹೋಗುಳ್ತಾ ಕುಂತಾಳೆ. ಹಂಗೆ ಹೋಗ್ತಾರ ಮಾಡ್ತಾಳೆ, ಹಿಂಗೆ ಹೋಗ್ತಾರ ಮಾಡ್ತಾಳೆ, ಹೊಸಿ ಚೆನ್ನಾಗಿ ಮಾಡಕ್ಕಿಲ್ಲ ಮುಟ್ಟಕ್ಕಿಲ್ಲ ಅನ್ಕೊಂಡು ಹೋಗುಳ್ರು ಹೋಗ್ಲ ಹಾಕಮ್ಮ. ಅಯ್ಯೋ, ಎಷ್ಟೇ ಆದ್ರೂ ನಮ್ಮವ್ವ ಈ ಥರ ಆಯ್ತಾಳೆ ಅಂತ ನಾನಂತೂ ಕನ್ಸು ಮನ್ಸಲ್ಲ ಅನ್ಕೊಂಡಿದ್ದಿಲ್ಲ ಕಣಮ್ಮ. ಯಾವ ಥರ ಬುದ್ಧಿ ಕಲ್ತಾಳೆ ಗೊತ್ತಾ? ಮಗಳಿಗಿಂತ ಸೊಸೆನೇ ಹೆಚ್ಚಾಗವಳೆ ಅವಳಿಗೆ. ಇರ್ಲಾ ಹಾಕಮ್ಮ, ನಮ್ಗೇನು ನಾವೇನು ಬೇಡ ಅಂದವ, ಹೊಟ್ಟೆ ಉರಿ ಮಾಡವ ನಾವು, ಚೆನ್ನಾಗಿರ್ಲ ಹಾಕು. ಈಗ ನಾನು ಇಷ್ಟು ರಾಗಿನೇ ಅಷ್ಟೇ ನನ್ನ ಗಂಡನ ಜೊತೆ. ಯಾವ ಥರ ಬುದ್ಧಿ ಕಲ್ತಾರ ನೋಡು. ಅಲ್ಲ, ನನ್ನ ಮಗಳು ಮದುವೆ ಬರ್ಲಿಲ್ಲ ಅನ್ನೋದು ಯತ್ನೆ ಇಲ್ಲ, ನನ್ನ ಮಗಳು ಒಬ್ಬರ ಮಾತಿಗೆ ಬರ್ಲಿಲ್ಲ ಅನ್ನೋದು ಯತ್ನೆ ಇಲ್ಲ. ಸೊಸೆ ಚೆನ್ನಾಗಿ ಮಾಡಾಳಂತೆ, ಬದುಕು ಭಾಳ ಚೆನ್ನಾಗಿ ಮಾಡಾಳಂತೆ. ಹಾಂ, ಈ ನನ್ನ ಕಷ್ಟ ಸುಖ ಕೇಳ್ತಾ ಇಲ್ಲ, ಸೊಸೆ ಹೋಗುಳ್ತಾ ಕುಂತಾಳ ನಮ್ಮವ್ವ. ಹಿಂಗೆ ಅಮ್ಮ ಬುದ್ಧಿ ಕಲಿಯೋದೋಳು, ಹಿಂಗೆ ಮಾತಾಡಿದ್ರು ಮಾತಾಡಿದ್ರು ಅಂತಾರೆ. ನನಗೆ ಎಷ್ಟು ಬೇಜಾರಾಗಿಲ್ವಮ್ಮ? ಹೇಳಮ್ಮ ನೀನೇ. ಅಯ್ಯೋ ಅವ್ವ, ನಾನೇನು ಒಟ್ಟೂರಿಗೆ ಹೇಳೋದ್ನ? ನಾನೇ ಮಾತಾಡ್ಸಕ್ಕಿಲ್ಲ ಅಂತೀನಿ. ಎದ್ದು ಬಿದ್ದು ಏನಾರು ಮಾಡ್ರು ಸಾಕು. ಅಯ್ಯೋ, ಹಸಿ ಮೇಲೆ ಅಷ್ಟು ಹಸಿ ಕಲ್ ಮೇಲೆ ಅಷ್ಟು ಜಜ್ಜಿದ್ರು ನನಗೆ ಬಿಟ್ಟು ಉಂಟಿತ್ತಿಲ್ಲ ಅವಳು. ಏನೇ ಒಂದು ಮಾಡಿದ್ರು ಸೊಸೆ ಅದೇನು ಹೇಳ್ಕೊಟ್ಲೋ ಏನವ್ವ, ಈಗ ಮಾತಾಡ್ಸ್ನೆ ಒಳ್ಳು ದೂರಾಂಕಾರದಲ್ಲಿ ಆಡ್ತಾಳೆ ಸೊಸೆ ಮಾತು ಕಟ್ಕೊಂಡು. ಅವ್ವ ಹೇಳ್ತೀನಿ ಕೇಳು, ಯಾವತ್ತಿದ್ರು ಮಗಳೇ ಆಗಬೇಕು. ಸರಿ, ಎಷ್ಟು ದಿವ್ಸಗಳು ಸೊಸೆ ಹೊಸ ಹೊಸ್ತಲ್ವ ಹತ್ಕಂಗ ಆಡ್ತಾರೆ. ನಾಳೆ ದಿವ್ಸಕ್ಕೆ ಅವ್ರ ಕೈ ಬಿಟ್ಟಾಗ ನೀನೇ ನೋಡ್ಕೋಬೇಕು ಹೊರ್ತು ಸೊಸ್ ಬಂದಾಳ ನೋಡ್ಕೊಳಕ್ಕೆ. ಸೊಸ್ ಬಂದಾಳವ್ವ, ನಿಮ್ಮ ಅವ್ವನ ಬುದ್ಧಿ ಬೇಡವ? ಅಯ್ಯೋ, ಅವಳ ಏನು ಸುಮ್ಮನಿರು. ನಾನು ನನಗೆ ಮಾತ್ಗಳು ಸರಿಯಾಗಿ ಬರೋಕಿಲ್ಲ. ಆಮೇಲೆ ನಮ್ಮ ಅವ್ವನಿಗೆ ಹಿಂಗೆ ಅಂದಲ್ಲಮ್ಮ ಅಂತ ನಿನ್ನ ಕೈಲಿ ಬೇರೆ ಬೋಯಿಸ್ಕೋಬೇಕು ನಾನು. ಅಯ್ಯೋ ತಾಯಿ, ಬುದ್ಧಿ ಇರಬೇಕು, ಬುದ್ಧಿ ಇರಬೇಕು ಕಣವ್ವ. ಆ ಹೆಣ್ಣು ಮಾತ್ರ ನೋಡಿನಿ ಅಲ್ಲ, ಭಾಳ ಪಿಳಿಂಗಾತಿ ಕಣವ್ವ. ಚಟ್ಪಟ್ನೆ ಏರ್ಸ್ಬಿಡ್ತಾಳೆ. ಯಾವ ಥರ ಕೆಲಸ ಮಾಡಳು ನಿಮ್ಮ ಅವ್ವನಿಗೆ ಗೊತ್ತಾಗಕ್ಕಿಲ್ಲ ಅವ್ವ. ಬೆಳಗ್ಸೋದು, ತೊಳ್ಸೋದು, ಬಟ್ಟೆ ಒಗ್ಸೋದು ಎಲ್ಲನೂ ಮಾಡಿಸ್ತಾಳೆ. ಒಂದ್ಗಳು ಕುಣ್ಸಾಳ ನಿಮ್ಮ ಅವ್ವನ, ಕುಣ್ ಸಿಗ್ತಾ ಇದ್ದಾಳ. ಕುಣ್ ಸಿಕ್ಕಿದ್ರೆ ಇನ್ಯಾವ ಮುಟ್ಗಾಡೋಳ ನಿಮ್ಮವ್ವ. 12 20 ಭಂಗ ಮಾಡಿಸ್ತದೆ ಕಣವ ಬೆಣ್ಣು. ಅಯ್ಯೋ, ನನಗೆ ಬೇಜಾರಾಗೋಯ್ತು. ಅಲ್ಲ, ಈ ಪಾಟಿ ಕೆಲಸ ಮಾಡಿಬಿಟ್ಟು ಒಂದು ಮುದ್ದೆ ಇಟ್ಟು ಅಂತವಳಲ್ಲ ದಡ್ಡ ಮುಂಡೆ ಮಗಳು ಅಂತ ಅಂದ್ಕೊಂಡೆ ಅವ್ವ. ಯಾಕೆ ಬೇಕು ನಮಗೆ, ನಾನು ಯಾಕೆ ಹೇಳಕ್ಕಾದದವ ಹೇಳಂತ ವಿಷಯವ ಅಂದ್ಕೊಂಡು ನಾನು ಬಾಯ ಮುಚ್ಕೊಂಡು ಸುಮ್ಮನೆ ಆಗ್ಬೇಕಂತ ಅಯ್ಯಮ್ಮ. ಅಯ್ಯೋ, ನಮ್ಗೆ ಯಾಕವ್ವ ಇವತ್ತಿನ ಕಾಲದಲ್ಲಿ ಒಳ್ಳೇದು ಮಾತಾಡಿದ್ರು ಕೆಟ್ಟದಾಯ್ತದೆ ಅಂದ್ಬಿಟ್ಟು ನಾನು ಬಾಯಿ ಮುಚ್ಕೊಂಡು ಸುಮ್ಮನೆ ಆದೆ. ಯಾವ ವಿಷಯ ಕಟ್ಕೊಂಡು ನಮಗೇನು ಅಂದ್ಬಿಟ್ಟು. ಹಂಗೆ ಬುದ್ಧಿಲ್ಲ ಕಣ್ ಹೇಳು ನಿಮ್ಮ ಅವನಿಗೆ. ಬುದ್ಧಿ ಇದ್ದಿದ್ರೆ ತಲೆ ಮೇಲೆ ಕುಣ್ಸ್ಕೊತಿದ್ಲ ಸೊಸೆಯ. ಅಯ್ಯೋ ಹೋಗವ್ವ ಹೋಗು, ನಿನಗೂ ಬೇಕಾದಂಗೆ ದೇವರು ಕೊಟ್ಟವನೇ. ಏನು ನೀನು ಗತ್ಕೆಟ್ಟು ಹೋಗಿದೆ ಇವ್ರ ಮುಂದೆ ಬಂದು ನಿಂತ್ಕೊಳಕ್ಕೆ? ಗತ್ಕೆಟ್ಟು ಹೋಗಿದ್ಯಾ ತಾಯಮ್ಮ? ದೇವರು ನಿನಗೂ ಬೇಕಾದಷ್ಟು ಕೊಟ್ಟವನೇ, ತಲೆ ಯಾಕೆ ಕೆಡ್ಸ್ಕೊಂಡಿಯೇ? ಏನು ಇವ್ರು ಬಂದು ನೋಡ್ಬೇಕಾಗಿತ್ತಾ? ನಿನ್ನ ತಮ್ಮ ಬಂದು ನೋಡಲಿ, ನನ್ನ ತಮ್ಮ ಬಂದು ತಂದು ಕೊಡ್ಬೇಕಲ್ಲಪ್ಪ ಅನ್ನೋದೇನಾರು ಇದ್ದದ? ದೇವರು ನಿನಗೂ ಬೇಕಾದಷ್ಟು ಕೊಟ್ಟವನೇ, ತಲೆಗೆಡ್ಸ್ಕೊಬೇಡ ಹೋಗವ್ವ. ಅವ್ರಿಗಿದ್ದಿದ್ದು ಅವ್ರಿಗಿರ್ತದೆ, ನಿನಗಿದ್ದಿದ್ದು ನಿನಗಿರ್ತದೆ. ಅವಕ್ಕೆಲ್ಲ ಗೋಲಿ ಹೊಡಿಬೇಕು ಕಣ್ ಮಗಳೇ. ಇವು ಅಮ್ಮ ಹಿಂಗೆ ಅಂತದಲ್ಲ ಅಂತ ಅನ್ಕೋಬೇಡ ನೀನು. ಸರಿಲ್ಲ ಕಣವ, ಸರಿಲ್ಲ ಸರಿಲ್ಲ ಸರಿ ಇಲ್ದ ಹೊತ್ತಿಗೆಯ ಹಿಂಗಾಗಿರೋದು. ಇವಮ್ಮ ಏನಾರು ಮಾಡ್ಕೊಳ್ಳ ಹಾಕು, ನಮ್ಗೆ ಏನು ನಾವೇನು ಬರ್ಬೇಕಾಗಿತ್ತು ನೀನು ಹೇಳಂಗೆ? ನಾನಿನ್ನು ಕಲಕನ ನನ್ನ ಆದ್ನಿ ಮಾಡ್ಕೊಂಡಿದ್ಕೆ ನಾನು ಹೇಳ್ದೆಮ್ಮ, ಇಲ್ಲ ಅಂತ ಹೇಳಕ್ಕಿಲ್ಲ. ನನ್ನ ಆದ್ನಿ ರಬ್ಬಜ್ಜಿ ಕಣವ, ನನ್ನ ಆದ್ನಿನೂ ಬೇಡ, ಅವಳು ಬೇಡ. ನಾನು ಹೇಳಿದಷ್ಟೇ ಮಾತು ಬೇಡ. ಈಗ ನಮ್ಮ ಮನೆಯಲ್ಲಿ ಇಷ್ಟರಾದ ನನ್ನ ತಂಗಿ ಮದುವೆ ಮಾಡ್ಕೊಂಡು ನೀವಲ್ಲ ನಿನ್ನ ತಮ್ಮ ಅಂತ ಆ ಇಷ್ಟೂರ್ ಬೇಡ. ಎಲ್ಲರೂ ಒಳ್ಳೆ ಕಡೆ ಸಂಬಂಧ ನೋಡಿ ನಾವೇ ಮಾಡೋಕ್ಕಾಯ್ತು ಸುಮ್ಕಿರು ಅಂದರೆ ಕುಣ್ಕೊಂಡು ಕುಣ್ಕೊ ಹೋದ ತಮ್ಮನ ಮಗಳು ಮಾಡ್ಕೋಬೇಕು ಅಂದ್ಬಿಟ್ಟು ಈಗ ಮಾಡ್ಕೊಬಿಟ್ಟು ನನ್ನ ನಿಂಗೆ ಕಡೆಗಂತವ್ರಲ್ಲ ಇವರು. ಹಾಂ, ಹಿಂಗೆ ಅಮ್ಮ ಬುದ್ಧಿ ಕಲಿಯೋದು? ಹಿಂಗೆಯೇ ಚಂದ ಹಿಂಗೆ ಬುದ್ಧಿ ಕಲ್ತ್ರೆ ಅಲ್ಲ, ಇಲ್ಲ ಒಂದು ಬಾಣ್ತನ ಮಾಡಿಲ್ಲ ಏನಿಲ್ಲ. ನನಗೊಂದು ಆಗ್ಬಿಡ್ಲಿ ಅಂದ್ಬಿಟ್ಟು ನಾವು 12 ದೇವ್ರಿಗೆ ಅಲಿತಾ ಕುಂತೀವಿ. ಆಮೇಲೆ ತೋರ್ಬಾರ್ದು ಹಾಸ್ಪಿಟ್ಲ್ಗಳಿಗೆಲ್ಲ ತೋರ್ತೀವಿ, ಆಯ್ತದೆ ಒಂಚೂರು ಲೇಟಾಗಿ ಆಯ್ತದೆ ಅಂತಂದವ್ರೆ. ಆರೇ ಮಗನ ಮದುವೆ ಮಾಡ್ಬೇಕಾಗಿತ್ತ ಅಂತೇಳಾಗಿದ್ರೆ ನನ್ನ ಮಗಳು ಬಾಣ್ತನ ಗಂಟ ನಾನು ಮಾಡೋದೇ ಬೇಡ, ಅವಳು ಹೊಟ್ಟೆಲಿ ಏನಾರು ಒಂದು ಕುಡಿ ನೋಡ್ಕೊಂಡು ಅದಕ್ಕೂ ಬಾಣ್ತನ ಗಿಂತನ ಮುಗಿಸ್ಬಿಟ್ಟು ಆಮೇಲೆ ಬೇಕಾದ್ರೆ ಮಾಡೋಕ್ಕಾಯ್ತದೆ ಅನ್ನೋದಿರ್ಬೋದಾಗಿತ್ತಾನೆ ನಮ್ಮ ಊರಿಗೆ. ಹಾಂ, ಅದಿಲ್ದನೇ ಅದೇನಾತ್ರಾಗಿತ್ತು ಮಗನ ಮದುವೆ ಮಾಡಬೇಕು ಅಂತ ಮದುವೆ ಮಾಡಿಬಿಟ್ಟು ಇವತ್ತು ನನ್ನ ಅಪ್ಪನ ಮನೆ ಬಿಡಿಸ್ಬಿಟ್ಲ ನಮ್ಮವ್ವ. ಯಾವ ಥರ ಬುದ್ಧಿ ಕಲ್ತವಳು ನೋಡಮ್ಮ. ನೋಡು, ಮಾತಾಡಿದ್ರೆ ನಾವೇ ಕೆಟ್ಟವ್ರಲ್ವಮ್ಮ, ನಾವೇ ಸರಿಲ್ಲ ಅಲ್ವಮ್ಮ, ನಾವೇ ಸರಿಲ್ಲ ಅಲ್ವಾ? ಏನಾದ್ರು ಮಾಡ್ಕೊಳ್ಳ ಹಾಕಮ್ಮ. ಅಯ್ಯೋ ನನಗೆ ಯಾಕೆ ಸುಮ್ಮನೆ ಯಾಕೆ ಆಸೆ ಮಾಡಬೇಕು? ನಾನು ಬರೋಕ್ಕೂ ಇಲ್ಲ ಕಣಮ್ಮ, ಇನ್ನು ಬರೋಕ್ಕೂ ಇಲ್ಲ ನಾನು. ನೀನು ಏನಾರು ಅನ್ಕೋ, ಬರೋಕಿಲ್ಲ ನನ್ನ ಕಣಮ್ಮ. ಬರ್ಬೇಡ ಹೋಗವ್ವ. ಏ ನಿನ್ಗೆ ದೇವರು ಬೇಕಾದಂಗೆ ಕೊಟ್ಟವನೇ, ತಲೆ ಯಾಕೆ ಕೆಡ್ಸ್ಕೊಂಡು, ತಲೆ ಯಾಕವ ಕೆಡ್ಸ್ಕೊಂಡು ನೀನು? ಅದೇನೋ ಅಂದಂಗಾಯ್ತು. ಏನು ಭಗವಂತ ಏನು ಕೊಟ್ಟಿಲ್ವ ನಿನಗೆ? ಬೇಕಾದಂಗೆ ಕೊಟ್ಟವನೇ ಹೋಗು. ಅಯ್ಯ ಇವ್ರ ಮುಂದ್ಗಡಿಕೆ ಕೈ ಚಾಚ್ಕೊಂಡು ನೀನು ಬರಬೇಕಾಗಿಲ್ಲ. ಪಾಪ ನೀನು ನೋಡಿದ್ರೆ ನನಗೆ ಒಟ್ಟು ಉರಿತದೆ. ನಡಿ ಮಗ ನಡಿ, ಇಟ್ಟು ನೀವೇ ಒಂಚೂರ ನಡಿಯವ. ಒಂದು ಪಾವಕ್ಕಿ ಹಾಕ್ಬಿಟ್ಟು ಒಂದು ಮುದ್ದೆ ಹಿಟ್ಟು ಮಾಡಿದೆ ನೀನು ಅತ್ತಾಗ ಹೋದ್ಮೇಲೆ. ಅಯ್ಯೋ ಬಂದದೆ ನಾವು ಹೆಣ್ಣು ಒಂಚೂರು ಉಣ್ಕೊ ಹೋಲಿ ಅಂದ್ಬಿಟ್ಟು. ನಡಿ, ಹೆಸ್ರದೇ ಹಿಟ್ಟು ಅನ್ನ ಮಾಡಿವ್ನೆ ಉಣ್ ನಡಿಯವ, ಹಸ್ಕೊ ಹೋಗ್ಬೇಡ ನಡಿ ಮಗಳೇ ನೀನು. ಏನೋ ಒಂದು ಇಟ್ಟ ಉಣ್ ಹಾದಿದ್ನ ಉಣ್ಕೊಂಡು ಹೋಗುವಂತೆ. ಅಯ್ಯೋ ಪಾಪ ನೋಡಿದ್ರೆ ನನಗೆ ಕಳ್ಳ ಬಕ್ಕಳಂಗಾಯ್ತದೆ. ಎತ್ತವನ್ಗೆ ಮಗಳು ಬೇಡವಾಗ್ಬಿಟ್ಟವಳೆ, ಸೊಸೆನೇ ಬೇಕಾಗ್ಬಿಟ್ಟವಳೆ. ಸರಿ ಆದವಳು ಕನ್ಬಿಡು, ಸರಿ ಆದರೆ ಬುದ್ಧಿ ಕಲ್ತವಳೆ ಕಣ ನಿಮ್ಮ ಅವನುವೆ. ಅಯ್ಯೋ ನಾನು ಎಷ್ಟೋ ಸತಿ ಹೇಳ್ದೆ ಕಣವ, ನಿನ್ನ ಮಗಳನ್ನ ಕೈ ಬಿಡ್ಬೇಡಕ್ಕಲೇ, ಹಂಗೆ ಹಿಂಗೆ ಅಂತ ಹೇಳಿದ್ರು ಕೇಳಲಿಲ್ಲ. ಅಲ್ಲ, ಚಾಡ್ಗುಟ್ ಮುಂಡೆ ನೋಡಿ ಏನೇನು ಹೇಳ್ಕೊಡ್ತಾ ಇದ್ದಾಳು. ಹೇಳ್ಕೊಡು ಹೇಳ್ಕೊಡು, ಹೊಳಸಿ ಎದ್ದೋಲಿ ಬಿಡಿಸ್ತೀನಿ ನಿನ್ ಗಾಚಾರ್ವ, ನಿನ್ ಗಾಚಾರ ಬಿಡಿಸ್ತೀನಿ ಮುಂಡೆ ಮುದ್ಕು ಮುಂಡೆ. ಅಲ್ಲ, ಬಂದು ಬಂದು ಹಿಟ್ಟು ಹಿಟ್ಟು ಮಾಡಿಸ್ಕೊ ಉಣ್ಣೋದು, ಅನ್ನ ಮಾಡಿಸ್ಕೊ ಉಣ್ಣೋದು, ಬೇಕಾದಂಗೆ ಏನು ಬೇಕು ತಿನ್ನೋದು ಉಣ್ಣೋದು. ನಾನು ಮನೇಲೆ ಉಂಡು ನಾನು ಮನೇಲಿ ತಿಂದು ನನಗೆ ತಿಕ್ಕ ತೋರ್ತಾಳೆ ನೋಡಿ ಎಷ್ಟು ಮಟ್ಟ ಬುದ್ಧಿ ಕಲ್ತಾವಳೆ ಅಂತ. ನೀನು ಹೇಗೆ ತೆಗಿಷ್ಟು ಬೆಂಕಿ ಕಕ್ಕನ್ ಹೋಗುವ ಮನಾಳ್ ಮುಂಡ್ಯಾರ ನಿಮ್ಮಂತವ್ರು ಅಕ್ಕಪಕ್ಕದಲ್ಲಿ ಇದ್ಬಿಟ್ರೆ ಮನೆ ಉದ್ಧಾರ ಆಗೋಯ್ತದೆ. ಎಲ್ಲಾರು ನನ್ನ ಮಗಳಿಗೆ ಒಂದು ಒಳ್ಳೇದು ಹೇಳ್ಕೊಡ್ದಾನೆ ಬಿಟ್ಟು ಕೂತ್ಕೊಂಡು ಅಂತೆ ಮಾತ್ಕೊಂಡು ಹೇಳ್ಕೊಡ್ತಿದ್ದಾಳಪ್ಪ. ಹಿಂಗೆ ಬುದ್ಧಿ ಕಲಿಬೇಕು ಇವಳು. ಇಲ್ಲ ಇವಳು ಮಾತು ಕಟ್ಕೊಂಡು ನನ್ನ ಸೊಸೆ ಓಡಿಸ್ಬೇಕಾಗಿತ್ತು, ಆಗ ಇವಳು ಸಮಾಧಾನ ಆಗೋದು. ಅದಕ್ಕೆ ಗೊತ್ತಿಲ್ಲ ಚಾಡಿ ಹೇಳ್ಕೊಡಕ್ಕೆ. ಬರ್ಲಿ, ಇನ್ನೊಂದ್ಸತಿ ಮನೆ ತಕ್ಕೆ ಸರಿಯಾಗಿ ಇಳಿಸ್ಕಳಿಸ್ತೀನಿ ಸುಮ್ಮನೆ. ಅಮ್ಮ, ಸರಿ ಕಣಮ್ಮ, ಹೋಯ್ತೀನಿ ನಾನು, ಗೊತ್ತಾಯ್ತದೆ. ಇನ್ನ ಮಟನ್ ಬೈತಾನೆ. ಅವ್ವ, ಊಟಕ್ಕಿಟ್ಟು ಕರ್ದ್ಲ ನಿಮ್ಮವ್ವ? ಹ್ಞೂ, ಕೋಳಿ ಕುಯ್ತೀನಿ ಕೋಳಿ ಕುಯ್ತೀನಿ ಉಳ್ಕೊ ಉಳ್ಕೊ ಅಂದ್ಲು. ಅವಳು ಕೋಳಿ ಕಾಯ್ಕೊಂಡು ಕೂತ್ಕೊಳ್ಳೋಣ. ಅಲ್ಲಕ್ಕಂತಾಯಿ ಅವಳು ಸರಿಯಾದವಳು ಕನಾಕು ಬತ್ತಾಳೆ ಅಂತ ಗೊತ್ತಾದ್ಮೇಲೆ ಗೊತ್ತಲಂತೆ ಕೋಳಿ ಕೂದು ಹೆಸ್ರು ಮಾಡೋದಲ್ವಾ? ಹಾಂ, ಯಾವ ಬುದ್ಧಿ ಕಲ್ತವಳು ನೋಡು ಮತ್ತೆ. ಅಯ್ಯಪ್ಪ, ನಮ್ಮ ಜೀವನ ಆಗಿದ್ರೆ ಇಳಿತಿತ್ತವ್ವ, ಇಳಿತಿತ್ತ ನಿಜವಾಗ್ಲೂ. ಹೆಂಗೆ ಮಕ್ಕಳು ಬಿಟ್ಬಿಟ್ಟು ಉಣ್ಣೋದು? ಅಲ್ಲ, ಪಾಟಿ ಕೋಳಿ ಸಾಕವಳೆ, ನೀನು ಬರೋದ್ಕೊಂದು ಕೂದ್ಬಿಟ್ಟು ಮಾಡಿಬಿಟ್ಟಿದ್ರೆ ಏನು ಅವಳು ಗಂಟು ಕಳ್ಕತ್ತಿದ್ದು, ಗಂಟು ಕಳ್ಕತ್ತಿದ್ಲವ್ವ. ಅಯ್ಯೋ ಕಾಣೆ ಕಣವ ಕಾಣೆ, ಅದೇನೇನು ಬುದ್ಧಿ ಕಲ್ತಿದ್ದಾರೋ ಅದೇನು ಕತೆಯೋ ಅವ್ರಿಗೆ ಸರಿ ಅನ್ಸ್ಬೇಕು, ನಾವು ಹೇಳಂಗಿಲ್ಲ, ಅವಳಿಗೆ ಸರಿ ಅನ್ಸ್ಬೇಕು ಕಣವ. ಸುಮ್ಮನೆ ಜನಗಳು ನಾವು ಮಾತಾಡೋರು ನಿಷ್ಠುರ ಮಾಡ್ಕೊತಾರೆ ಅವ್ವ, ಏನು ಮಾಡೋಕ್ಕಾಗಕ್ಕಿಲ್ಲ ಕಣ್ ಮಗಳೇ. ಅಯ್ಯೋ, ನನಗೆ ನೀನು ನೋಡಿದ್ರೆ ಕಳ್ಳ ಬಕ್ಕಳಂಗೆ ಆಯ್ತದೆ. ಹ್ಞೂ, ತಕೋ ಮಗಳೇ, ತಕೋ ಬ್ಯಾಗ. ಪಾಪ ಕುಂಬಳಕಾಯಿ ತಂದವಳು ನನಗೆ ಕೊಟ್ಟು ಹೋದಲ್ಲ. ಇನ್ಯಾಕಮ್ಮ ಕೂಡ ನೀನೇ ಹೇಳ್ದಲ್ಲ, ಅವಳು ಸೊಸೆ ಕಡೆಕಾಗಿ ನಿಂತವಳೆ, ಸೊಸೆನೇ ಹೋಗುಳ್ತಾಳೆ ಅಂತ, ಮಗಳು ಲೆಕ್ಕೋಕಿಲ್ಲ ಅಂತ ಏನು ಹೇಳ್ದಲ್ಲ ನೀನು. ನೀನು ಹೇಳಿದ್ಮೇಲೆ ಇನ್ಯಾಕೆ ತಗೊಂಡೋಗ್ಬೇಕು ಅನ್ಸದ, ಕೊಡಬೇಕು ಅನ್ಸದಮ್ಮ. ಅದು ಸರಿನೇ ಕಣವ, ಅದು ಸರಿನೇ. ಪಾಪ, ತಕೋ ಮಗಳೇ, ತಕೋ ಬ್ಯಾಗ. ಇನ್ನೊಂದ್ಸತ್ ಬಂದಾಗ ಇನ್ನೊಂದು ಎರಡು ಕುಂಬಳಕಾಯಿ ತಕ ಬಾ, ಚೆನ್ನಾಗವೆ ಸಿಹಿ ಗುಂಬಳ, ಸಕ್ಕರೆ ಕುಂಬಳ ಕಣವ, ಓಸಿ ಚೆನ್ನಾಗಿಲ್ಲ, ಖಾರ ಮಾಡ್ಕೊಂಡು ರೊಟ್ಟಿ ಹಾಕೊಂಡು ತಿಂದ್ರೆ ಬೋ ಚೆನ್ನಾಗಿರ್ತದೆ ಕಣ್ ಮಗಳೇ. ಇನ್ನೊಂದ್ಸತ್ ಬಂದಾಗ ತಕ ಬಂದಿಯವ್ವ. ಹ್ಞೂ, ಬತ್ತೀನೆಲ್ಲ ಕತ್ತೀನಿ ಬಿಡಮ್ಮ, ಬಮ್ಮ ಊರಿಗೆ ಬಾ, ಒಂದು 15 ದಿವಸ ಇರುವೆ. ಹ್ಞೂ, ಬತ್ತೀನಿ ಬತ್ತೀನಿ. ಯಾರು ಗಾಡಿ ಕಟ್ಕೊ ಬಂದ್ರೆ ನೀವು 3 ದಿಕ್ಕ ಮಿಲ್ ಮಾಡ್ಸಕ್ ದೊಡ್ಡ ಮಿಲ್ಗೆ ಮಿಲ್ ಹಾಕ್ಸ ಭತ್ತ ಹಾಕ್ಸಕ್ ಬರ್ತಾರಲ್ಲವ್ವ, ಆಗ ಗಾಡಿ ಮೇಲೆ ಬಂದ್ಬಿಡ್ತೀನಿ. ಅಲ್ಲೇ ಉಳ್ಕತ್ತೀನಿ, ಒಂದು 15 ದಿವಸ ಉಳ್ಕತ್ತೀನಿ ಕಣ್ ಮಗಳೇ, ಬತ್ತೀನಿ. ಹ್ಞೂ ಸರಿ ಕಣಮ್ಮ, ಆಯಿತು ಬಮ್ಮ, ನನ್ಗೆ ಗೊತ್ತಾಯ್ತದೆ ಕಣಮ್ಮ, ಹೋಗ್ಬೇಕು, ಬಸ್ ಸಿಗಕ್ಕಿಲ್ಲ ಇನ್ನು. ಹ್ಞೂ ಆಯಿತು ಕಣ್ ಮಗಳೇ, ಆಯಿತು, ತಕವ ಬ್ಯಾಗ ತಕೋ. ಎಲ್ಲ ಎಂಥ ಲೋಪರ್ ಗುರ್ಸಟ್ಟಿರ್ಬೋದು. ನನ್ನ ಮಗಳಿಗೆ ಚಾಡಿ ಹೇಳಿ ನನ್ನ ಮನೆಗೆ ಬರ್ದಂಗೆ ಮಾಡ್ತಾಳಲ್ಲ ಮುಂಡೆ, ಇವಳಿಗೆ ಏನು ಮಾಡ್ಬೇಕು ಮತ್ತೆ? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.